ನಮ್ಮ ಅಂದರೆ ಸ್ವರೂಪಭೂತವಾಗಿ ಭಗವಂತನ ಚಿಂತನೆಯಿಂದ ನಿಜವಾದ ಆನಂದವನ್ನು ಏನೇ ಆಗಲಿ ಆನಂದಮಯನಾಗಿ ಯಾರು ಇರ್ತಾನೆ, ಆನಂದ ತೀರ್ಥನಾಗಿ ಯಾರು ಇರ್ತಾನೆ ಅವನನ್ನು ಕಪಿ ಅಂತ ಕರೀತಾರೆ. ಆ ಕಪಿಗೆ ಇಂದ್ರ ನಮ್ಮ ದೇವರು, ಅಂದರೆ ಹನುಮಂತ ದೇವರು ಕಪಿಗಳಾಗ್ತಾರೆ. ನನಗೆ ಇಂದ್ರ rama ಅಂತ, ರಾಘವೇಂದ್ರ ಅಂತ ಚಿಂತನೆ ಮಾಡ್ತಾರೆ. ಅಂದರೆ ಮಾಡಿದ ಸ್ತೋತ್ರ ಎಲ್ಲ ಭಗವಂತನಿಗೆ ಒಪ್ಪಿಸಿದ. ಹಾಗಾಗಿ ಕಪಿ ಆನಂದಮಯನಾಗಿದ್ದಾನೆ. ಸ್ತೋತ್ರ ಮಾಡಿದಾಗ ಹೌದೌದು ಇನ್ನೂ ಸ್ವಲ್ಪ ಕಡಿಮೆ ಆಯಿತು, ಇನ್ನೆರಡು ವಾಕ್ಯ ಜಾಸ್ತಿ ಹೇಳಿ ಅಂತ ಹೇಳಿದರೆ ನಾವು ಸೋತೆವು ಅಂತ ಅರ್ಥ. ಹೇಳಿದಾಗ ನನಗಲ್ಲ, ಅದನ್ನು ಇನ್ನೊಬ್ಬರಿಗೆ ಕಳಿಸಿಕೊಟ್ಟರೆ ನಾವು ಸುಖವಾಗಿರಲಿಕ್ಕೆ ಸಾಧ್ಯ ಅಂತ ತೋರಿಸಿಕೊಟ್ಟ ಸಾಧಕೋತ್ತಮರು ಹನುಮಂತ ದೇವರು. ದೇವರನ್ನು ಪ್ರಾರ್ಥನೆ ಮಾಡಿ ಲಿಲಂಗೈಷು ಅರ್ಣವಂ ಉತ್ಪಪಾತ ನಿಷ್ಪೀಡ್ಯತಂ ಗಿರಿವರಂ ಪವನಸ್ಯ ಸೂನುಹು. ಹನುಮಂತ ದೇವರು ಬೆಟ್ಟವನ್ನು ತುಳಿದು ಸಮುದ್ರವನ್ನು ಹಾರುವ ಸಂಕಲ್ಪ ಮಾಡ್ತಾರೆ. ಅವರು ಹೊರಟ್ರೆ ಇಡೀ ಜಗತ್ತೇ ಅವರ ಬೆನ್ನ ಹಿಂದೆ ಬಂತಂತೆ. ವೃಕ್ಷಾಶ್ಚ ಪರ್ವತಗತಾಹ, ವೃಕ್ಷಾಶ್ಚ ಎಲ್ಲ ಪರ್ವತದಲ್ಲಿದ್ದ ವೃಕ್ಷಗಳು, ಸಮುದ್ರದಲ್ಲಿರತಕ್ಕಂಥ ಜಲಜಂತುಗಳು ಎಲ್ಲ ಹನುಮಂತ ದೇವರ ಬೆನ್ನ ಹಿಂದೆ ಬಂತುವಂತೆ. ಹನುಮಂತ ದೇವರ ವೇಗಕ್ಕೆ ಎಲ್ಲರೂ ಬೆನ್ನಟ್ಟಿಕೊಂಡು ಹೋದರು. ramayana ಹೇಳ್ತದೆ, ರಾಮದೇವರ ಕಾರ್ಯಕ್ಕೋಸ್ಕರ ನಾವು ಹೊರಟ್ರೆ ಎಲ್ಲರೂ ನಮ್ಮ ಬೆನ್ನ ಹಿಂದೆ ಬರ್ತಾರೆ, ರಾಮ ಕಾರ್ಯದಿಂದ ಎಂದೂ ವಿಮುಖರಾಗಬೇಡಿ ಅನ್ನುವ ಚಿಂತನೆ. ರಾಮಮುಕ್ತ ಶರೋಯತ. ರಾಮದೇವರು ಬಾಣಪ್ರಯೋಗ ಮಾಡಿದರೆ ಹೇಗೆದು ಹಿಂತಿರುಗಿ ನೋಡುವುದಿಲ್ಲ, ತನ್ನ ಗುರಿ ಮುಟ್ಟಿ ಬರ್ತದೆ. ರಾಮನ ನಿಜವಾದ ಬಾಣ ಅಂದರೆ ಹನುಮ. ಹೊರಟರು. ಅವರು ದಾಟುವಾಗ ಎಷ್ಟು ವಿಘ್ನಗಳು. ಸಾಮಾನ್ಯವಾಗಿ ಒಬ್ಬ ಸಾಧಕನಿಗೆ ಎದುರಾಗಬಲ್ಲ ವಿಘ್ನಗಳು ಮೂರಂತೆ. ಒಂದು ಹೆಣ್ಣಿನ ವಿಘ್ನ, ಒಂದು ಮಣ್ಣಿನ ವಿಘ್ನ, ಒಂದು ಹೊನ್ನಿನ ವಿಘ್ನ. ಮೂರು ವಿಘ್ನಗಳು. ಈ ಮೂರರಲ್ಲೇ ಅವನು ಮುಳುಗಿ ಹೋಗಿಬಿಡ್ತಾನೆ, ಸಾಧನೆ ಮಾಡಲಿಕ್ಕಾಗುವುದಿಲ್ಲ ಅಂತ. ಹನುಮನಿಗಿದು ಮೂರೂ ಎದುರಾಯ್ತಂತೆ. ಒಂದು ಹೆಣ್ಣಿನ ವಿಘ್ನ, ಒಂದು ಹೆಣ್ಣಲ್ಲ ಎರಡು ಹೆಣ್ಣಿನ ವಿಘ್ನ, ಒಂದು ಮಣ್ಣಿನ ವಿಘ್ನ, ಒಂದು ಹೊನ್ನಿನ ವಿಘ್ನ. ಮೊಟ್ಟ ಮೊದಲು ಮಣ್ಣಿನ ವಿಘ್ನ ಬಂತು. ಸಮುದ್ರದ ಮಧ್ಯದಿಂದ ಮೈನಾಕ ಮೇಲಕ್ಕೆ ಬಂದ, ಒಂದು ಬೆಟ್ಟನೇ ಮೇಲಕ್ಕೆ ಬಂತು. ಅದು ಬಂಗಾರದ ಬೆಟ್ಟ. ಬಾಯಲ್ಲಿ ನೀರು ಬರಲಿಕ್ಕೆ ಪ್ರಾರಂಭ ಆಯಿತು. ಯುಗಾದಿರಿ ಇವತ್ತು ನಮಗೆ ಸಿಕ್ಕಿದರೆ ಹೇಗೆ ಅಂತ. ಮೇಲೆ ಬಂತು ಬೆಟ್ಟ, ಸುವರ್ಣದ ಸಾನುಗಳಿಂದ ಕಂಗೊಳಿಸುವಂತಹದ್ದು. ಹನುಮಂತ ದೇವರ ದಾರಿಯಲ್ಲಿ ನಿಂತುಕೊಂಡಿತಂತೆ. ಸಮುದ್ರ ಒತ್ತ ಒತ್ತಾಯದ ಮೇರೆಗೆ ಬಂದಿರತಕ್ಕಂಥದ್ದು ಹನುಮಂತನ ಸೇವೆಗೆ ಅಂತ ತನ್ನನ್ನು ಅರ್ಪಣೆ ಮಾಡಿಕೊಂಡಿತು. ಹನುಮಂತ ದೇವರು ನೋಡಿದರು, ಏನು ಮಾಡಲಿಲ್ಲ, ಸ್ವಲ್ಪ ಮುಂದೆ ಸಾಗಿದರು. ಆಗ ಮೈನಾಕ ಹೇಳಿದಂತೆ, ನನ್ನಲ್ಲಿ ವಿಶ್ರಾಂತಿಯನ್ನು ಸ್ವೀಕಾರ ಮಾಡಿ ಹೋಗು ಅಂತ. ಹನುಮಂತ ದೇವರು ಅಶ್ರಾಂತರು, ಅವರಿಗೆ ಶಾಂತಿಯೇ ಇಲ್ಲ, ಶ್ರಮನೇ ಇಲ್ಲ. ಯಾರಿಗೆ ಶ್ರಮ ಇಲ್ಲ ಅವರಿಗೆ ವಿಶ್ರಾಂತಿಯ ಪ್ರಶ್ನೆ ಏನು? ಹನುಮಂತ ದೇವರು ಹೇಳಿದರು, ನನಗೆ ಟಿ ಎ ಡಿ ಎ ಎಂಥದ್ದು ಬೇಡ, ರಾಮದೇವರ ಪೂಜೆಗೆ ಹೋಗುವವನು ನಾನು. ಮಧ್ಯದಲ್ಲಿ ramayana ಹೇಳ್ತದೆ, ವಿಘ್ನೋಯಮಿತಿ ನಿಶ್ಚಿತಾಹ ಅಂತ. ಇದು ವಿಘ್ನ ಅಂತ hanuman ದೇವರು ತೀರ್ಮಾನ ಮಾಡಿದರು. ನಮಗೆ ದಾರಿಯಲ್ಲಿ ಹೋಗುವಾಗ ಎಲ್ಲಿಯಾದರೂ ಬಂಗಾರದ ಮಣೆ ಹಾಕಿ ಅದರಲ್ಲಿ ತಿನ್ನಲಿಕ್ಕೆ ಕುಡಿಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರೆ ಎಷ್ಟು ಖುಷಿಯಾಗುತ್ತಿತ್ತು. hanuman ದೇವರು ನೋಡಲೇ ಇಲ್ಲ ಅಂತ. ಯಾಕೆಂದರೆ ಇದು ರಾಮದೇವರ ಪೂಜೆ ಅಂತ ಚಿಂತನೆ ಮಾಡುವವರು. ದೇವರ ಪೂಜೆ ಮಾಡುವಾಗ ಭುಕ್ತ್ವಾ ಪೀತ್ವಾ ಸಮರ್ಚನಂ, ಇದು ಮೂವತ್ತೆರಡು ಅಪರಾಧಗಳಲ್ಲಿ ಒಂದು. ಹಾಗಾಗಿ hanuman ದೇವರು ಅದರ ಕಡೆಗೆ ದೃಷ್ಟಿಯೇ ಹರಿಸಲಿಲ್ಲ ಅಂತ. ಅವರು ಹೇಳಿದರು, ನನಗೆ ವಿಶ್ರಾಂತಿ ಬೇಡ, ನಾನು ಹೋಗ್ತಾ ಇರ್ತೇನೆ, ನನಗೆ ಚಿಂತೆನೇ ಇಲ್ಲ, ಬಿಟ್ಬಿಡು ನನ್ನನ್ನು ಅಂತ. ಹೊನ್ನಿನ ವಿಘ್ನ, ಮಣ್ಣಿನ ವಿಘ್ನ. ಎಲ್ಲಿಯಾದರೂ ಸೀತೆಯನ್ನು ಹುಡುಕ್ಲಿಕ್ಕೆ ಹೋಗುವಾಗ ಒಂದಿಷ್ಟು ಬೆಟ್ಟ ಬಂದು ನನ್ನನ್ನು ಸ್ವೀಕಾರ ಮಾಡು ಅಂತಂದರೆ ಇದು ಎಷ್ಟು ಸ್ಕ್ವೇರ್ ಫೀಟ್ ಇದೆ, ಎಷ್ಟು ಉದ್ದ, ಎಷ್ಟು ಅಗಲ, ಅಂದರೆ ಸ್ಕ್ವೇರ್ ಫೀಟಿಗೆ ಎಷ್ಟು, ರಿಜಿಸ್ಟ್ರೇಷನ್ ಹೇಗೆ ಮಾಡೋದು? hanuman ದೇವರು ಮಾಡಲಿಲ್ಲ ಅಂತ. ಈ ಹೆಣ್ಣಿನ ವಿಘ್ನ ಹೊನ್ನಿನ ವಿಘ್ನಕ್ಕೆ ಮರುಳಾಗಲೇ ಇಲ್ಲಂತೆ, ಬೇಡ ಅಂತ ಬಿಟ್ಟರು. ನಮ್ಮಲ್ಲಿ ಕ್ರಮ ಹಾಗೆ. ಕೆಲವು ಸಲ ನಾವು ಒರಟು ಎಷ್ಟಾಗಿರ್ತೇವೆ ಅಂತಂದರೆ, ರೀ ಒಂದು ಲೋಟೆ ನೀರು ತರ್ತಾರೆ, ಪಾನಕ ತರ್ತಾರೆ, ಕುಡೀರಿ, ಬೇಡ ನನಗೆ, ಬೇಡ ಅಂತ ಹೇಳ್ಬೋದಲ್ಲ, ಬೇಡ ತರ್ತಾನೆ ಹತ್ರ ತೆಗೆದು ಬಿಸಾಡ್ತೇವೆ. ಹನುಮಂತ ದೇವರು ಹಾಗೆ ತಿರಸ್ಕಾರನೂ ಮಾಡಲಿಲ್ಲ ಅಂತೆ, ಪುರಸ್ಕಾರನೂ ಇಲ್ಲ, ತಿರಸ್ಕಾರನೂ ಇಲ್ಲ. ಅದೇನು ಮಾಡಿದ್ರು ಹನುಮಂತ ದೇವರು? ಆ ಆಲಿಂಗ್ಯ, ಆ ಬೆಟ್ಟವನ್ನು ಆಲಿಂಗನೆ ಮಾಡಿದರು. ಸಂತೋಷ ಆಯಿತು, ಈ ಸೇವೆ ರಾಮನಿಗೆ ಮುಟ್ಟಿಸ್ತೇನೆ ಅಂತ ಹೇಳಿದರು. ಹನುಮಂತ ದೇವರು ಮುಂದೆ ಸಾಗಿದರು. ಅಂದರೆ ಹೊನ್ನಿನ ವಿಘ್ನ ಮಣ್ಣಿನ ವಿಘ್ನವನ್ನು ಹನುಮಂತ ದೇವರು ಗೆದ್ರು ಅಂತ ramayana ಹೇಳ್ತದೆ. ಕಪಿಹಿ ಒಳಗಿನಿಂದ ಆನಂದಮಯರಾದ್ದರಿಂದ ಹೊರಗಿನ ಆನಂದವನ್ನು ಅನ್ವೇಷಣೆ ಮಾಡಲಿಲ್ಲ. ಮುಂದೆ ಬಂದರೆ ಎರಡು ಹೆಣ್ಣಿನ ವಿಘ್ನ. ಒಂದು ಸಿಮ್ಮಿಕೆ ಅಂದರೆ ಮಹಾರಾಕ್ಷಸಿ ದುಷ್ಟೆ, ಇನ್ನೊಬ್ಬಳು ದೇವತೆಗಳು ಕಳಿಸಿರ್ತಕ್ಕಂತಹ ಸುರಸೆ. ಇಬ್ಬರು ಎದುರಿಗೆ ಸಿಗ್ತಾರೆ, ಇಬ್ಬರನ್ನೂ ಗೆದ್ದು ಬರ್ತಾನೆ. ಸುರಸೆಯೇ ದಾರಿಯಲ್ಲಿ ತಡೀತಾಳೆ. ಹೆಣ್ಣಿನ ವಿಘ್ನ, ಎರಡು ಹೆಣ್ಣಿನ ವಿಘ್ನ, ಎಷ್ಟು ಕಷ್ಟ ನೋಡಿ. ಒಬ್ಬ ಬ್ರಹ್ಮಚಾರಿ, ಅವನು ಈ ವಿಘ್ನವನ್ನು ಕಳೀಬೇಕು. ಅವಳು ಬೃಹತ್ ರೂಪವನ್ನು ಸ್ವೀಕಾರ ಮಾಡಿಕೊಂಡು ಬರ್ತಾಳೆ, ನನ್ನ ಬಾಯೊಳಗೆ ಪ್ರವೇಶ ಮಾಡು ಅಂತ. ಹನುಮಂತ ದೇವರು ಹೇಳಿದರು, ನಾನು ಬ್ರಹ್ಮಚಾರಿ, ನಾನು ಮುಟ್ಲಿಕ್ಕಾಗೋಲ್ಲ, ನೀನು ನಮ್ಮ ದೂರಕ್ಕೆ ಹೋಗು ಮಡಿ ಅಂತ ಹೇಳ್ತಾಳೆ. ಅವಳು ಹೇಳ್ತಾಳೆ, ನನ್ನ ಬಾಯೊಳಗೆ ಹೋಗಲೇಬೇಕು. ಹನುಮಂತ ದೇವರು ಹೇಳಿದರು, ಸೀತೆಗೆ ರಾಮದೇವರ ಸಂದೇಶ ಮುಟ್ಟಿಸ್ಲಿಕ್ಕಿದೆ, ಮುಟ್ಟಿಸ್ತೇನೆ. ಅವರು ಏನು ಹೇಳ್ತಾರೆ ರಾಮನಿಗೆ ಮುಟ್ಟಿಸ್ತೇನೆ, ನಿನ್ನ ಬಾಯಿಗೆ ಬರ್ತೇನೆ ಅಂತ. ಈ ಪುಣ್ಯಕೋಟಿಯ ಕಥೆ ಇದ್ದ ಹಾಗೆ ಒಪ್ಪುವುದಿಲ್ಲ ಅವಳು ಸುರಸೆ, ಏ ನನ್ನ ಬಾಯಿಯೊಳಗೆ ಹೋಗಲೇಬೇಕು, ಆಯಿತು ಅಂತ ಹೇಳಿದರು. ಹನುಮಂತ ದೇವರು ಬರೀ ಅಂಗುಷ್ಟ ಮಾತ್ರ ಬಬುವ, ಬರೀ ಚಿಕ್ಕ ಗಾತ್ರ ಸ್ವೀಕಾರ ಮಾಡಿದರು. ಸಿಮ್ಮಿಕೆಯ ಬಾಯೊಳಗೆ ಹೋದರು, ಹೊರಗೆ ಬಂದರು. ಬ್ರಹ್ಮಚಾರಿ ನೋಡಿ, ಮಡಿಯಲ್ಲಿ ಒಳಗೆ ಹೋಗಿ ಮಡಿಯಲ್ಲಿ ಹೊರಗೆ ಬಂದರು. ಅಣಾಂತ ಬಾಯಿ ತೆರೆದದ್ದು ಮಾತ್ರ. ನಾವು ಬಾಯಿ ತೆರೆದ ಸೊಳ್ಳೆ ಹೋಗಿ ಬರುತ್ತೆ ನೋಡಿ, ಬರುತ್ತಾ ಇಲ್ಲ ಹೋಗುತ್ತಿಲ್ಲ ಹೊರಗೆ. ಹನುಮಂತ ದೇವರು ಒಳಗೆ ಹೋದರು, ಹೊರಗೆ ಬಂದರು. ಅಮ್ಮ ಹೋಗಿ ಬಂದೆ ಅಂತ ದೇವತೆಗಳು ಪುಷ್ಪವೃಷ್ಟಿ ಮಾಡಿದರಂತೆ. ಹನುಮಂತ ದೇವರ ಸಾಹಸ ಅಂತಂದರೆ ಒಂದು ಹೆಣ್ಣನ್ನು ಮುಟ್ಟದೆ ಹೆಣ್ಣಿನ ಪರೀಕ್ಷೆಯಲ್ಲಿ ಪಾಸಾದ ದೇವರು ಅಂದರೆ ಒಬ್ಬರೇ, ಅದು ಹನುಮಂತ ದೇವರು ಮಾತ್ರ ಅಂತ. ಆ ಹೆಣ್ಣಿನ ವಿಘ್ನದಲ್ಲಿ ಅವರು ಪಾರಾಗಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಬಂದರು. ದೇವತೆಗಳು ಅದಕ್ಕೆ ಮೌಲ್ಯಮಾಪನೆ ಮಾಡಿದರು. ಮುಂದೆ ಬಂದರೆ ಸಿಮ್ಮಿಕೆ. ಆ ಸಿಮ್ಮಿಕೆಯನ್ನು ಅಷ್ಟೇ, ಅವಳು ಛಾಯೆಯ ಮೂಲಕ ಎದುರಿಸಿ ಕೆಳಗೆ ಹಾಕುವಂತಹ ಕೆಟ್ಟ ಸ್ವಭಾವದವಳು. ಛಾಯೆ ಅಂದರೆ ಕಪ್ಪು ನೆರಳಿನಿಂದ ಕೆಳಗೆ ಎಳೆಯುವವಳು. ಸಮಾಜದಲ್ಲಿ ಇಂಥವ್ರು ತುಂಬ ಜನ ಇರ್ತಾರೆ, ಇಂತಹ ಸಿಮ್ಮಿಕೆಯರು ಸಮಾಜದಲ್ಲಿ ಪ್ರತಿಷ್ಠಿತರಿರ್ತಾರೆ. ರೀ ಅವರ ಅಷ್ಟು ಹೇಳಿದ್ರೆ ಸಾಕು, ಕಥೆನೇ ಮುಗಿದೋಯ್ತು ಅವರದ್ದು. ಅಂದರೆ ಕಪ್ಪು ಚುಕ್ಕೆಯ ಮೂಲಕ ಎತ್ತರದಲ್ಲಿದ್ದವರನ್ನು ಕೆಳಗೆ ಇಳಿಸುವಂತಹ ಕ್ರಮ. ಆ ಜಾತಿಗೆ ಸೇರಿದವಳು ಸಿಮ್ಮಿಕೆ. ಯಾವುದು ತಿನ್ನಬೇಕು ಯಾವುದು ತಿನ್ನಬಾರದು ಅಂತ ವಿಚಾರ ಇಲ್ಲದಿದ್ದಂತಹ ಸಿಮ್ಮಿಕೆ ಅದು ಬ್ರಹ್ಮದೇವರು ಕಳಿಸಿಕೊಟ್ಟದ್ದು. ರಾವಣನ ಲಂಕೆಯ ಒಂದು ರೀತಿಯಲ್ಲಿ ರಕ್ಷಕಿಯಾಗಿ ನಿಂತವಳು. hanuman ದೇವರು ಹೇಳಿದರು, ನಾನು ಲಂಕೆಗೆ ಹೋಗ್ಲಿಕ್ಕುಂಟು, ಲಂಕೆಯಲ್ಲಿ ರಾವಣನ ಕತೆ ಮುಗೀಲಿಕ್ಕುಂಟು, ಆಮೇಲೆ ಲಂಕೆ ರಕ್ಷಣೆ ಮಾಡಬೇಕಾದ ಹೊಣೆಗಾರಿಕೆ ಏನು ಇಲ್ಲ, ಹಾಗಾಗಿ ವಾಚ್ಮ್ಯಾನೋ ವಾಚ್ ವಿಮೆನ್ನೋ ಬೇಕಾಗಿಲ್ಲ, ಇವಳು ಯಾಕೆ ಇರಬೇಕು, ಬೇಡ ಅಂತ hanuman ದೇವರವಳನ್ನು ಮುಗಿಸಿ ಮುಂದೆ ಸಾಕ್ತಾರೆ. ಎರಡು ಹೆಣ್ಣಿನ ವಿಘ್ನದಿಂದ ಪಾರಾಗಿ, ಮಣ್ಣಿನ ವಿಘ್ನದಿಂದ ಪಾರಾಗಿ, ಪ್ರಾಕಾರ ರೂಪಕ ಗಿರವು ಅಥವಾ ಸಂಚುಕೋಚ ಅಂತ ಸಂಕುಚಿತರಾಗಿ hanuman ದೇವರು ಪ್ರವೇಶ ಮಾಡ್ತಾರೆ. ಪ್ರವೇಶ ramayana ದಲ್ಲಿ ಹೇಳ್ತಾರೆ, ಎಡಕಾಲನ್ನಿಟ್ಟು hanuman ದೇವರು ಪ್ರವೇಶ ಮಾಡಿದರು ಅಂತ, ವಾಮಪಾದಂ ವಿನಿಕ್ಷಿಪ್ಯ ಅಂತ ಹೇಳ್ತಾರೆ. ಎಡಕಾಲನ್ನಿಟ್ಟು ಪ್ರವೇಶ ಮಾಡಿದರು ಅಂತ. hanuman ದೇವರ ಒಂದೊಂದು ಚಿಂತನೆ ಬಹಳ ಅದ್ಭುತವಾದ್ದು ಅಂತ ನಮ್ಮಲ್ಲಿ ಹೇಳ್ತಾರೆ. ಮನೆಗೆ ಬರುವಾಗ ಎಡಕಾಲನ್ನಿಟ್ಟು ಒಳಗೆ ಪ್ರವೇಶ ಮಾಡಬಾರದು ಅಂತ. ಎಡಕಾಲನ್ನಿಟ್ಟು ಪ್ರವೇಶ ಮಾಡುವುದು ಬೇರೆ ಅಲ್ಲ, ಮನೆಗೆ ಮಾಟ ಮಂತ್ರ ಮಾಡುವುದು ಬೇರೆ ಅಲ್ಲ ಅಂತ. ಹಾಗಾಗಿ ಮನೆಗೆ ಯಾರಾದರೂ ಬರ್ತಾರೆ ಅಂತಾದರೆ ಅವರ ಮುಖ ನೋಡಬೇಡಿ, ಅವರ ಕಾಲು ಫಸ್ಟ್ ನೋಡಿ. ಅವರು ಎಡಕಾಲು ಮುಂದಿಟ್ಟು ಬಂದರೋ ಕಾಲು ದೂಡಿ ಬಲಕಾಲು ಎಳೆದು ಒಳಗೆ ಸೇರಿಸಿಕೊಳ್ಳಿ ಅಂತ. ಯಾಕೆಂದರೆ ಎಡಗಾಲಿಟ್ಟು ಬರ್ತಾನೆ ಅಂತಂದರೆ ಅವನು ಶತ್ರು ಅಂತ ಅರ್ಥ. ನಮ್ಮ ದುರದೃಷ್ಟ ಅಂತಂದರೆ ಇವತ್ತು ಎನ್ ಸಿ ಸಿ ಅಲ್ಲೆಲ್ಲ ಹೇಳಿಕೊಡದೆ ಹಾಗೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಲ್ವಾ, ರೈಟ್ ಲೆಫ್ಟ್ ಹೇಳಿಕೊಡದೆ ಇಲ್ಲ, ಅಲ್ಲಿ ಹೇಳಿಕೊಡದೆ ಹಾಗೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್, ಅದು ಅಲ್ಲೇ ಅಭ್ಯಾಸ ಆಗಿರ್ತದೆ. ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಪ್ರಯೋಗ ಎಲ್ಲಿ? ನಮ್ಮ ಮನೆಯಲ್ಲಿ ಲೆಫ್ಟ್ ರೈಟ್, ಅಲ್ಲಿವರೆಗೆ ಆರಾಮಾಗಿ ಬರ್ತಾನೆ. ಮನೆಗೆ ಬರುವಾಗ ಅಮ್ಮನಿಗೆ ಅಪ್ಪನಿಗೆ ಗೊತ್ತಾಗಬೇಕು ಲೆಫ್ಟ್ ರೈಟ್, ಮನೆ ಒಳಗೆ ಲೆಫ್ಟ್, ಆಮೇಲೆ ರೈಟ್, ಆಮೇಲೆ ಮನೆಯಲ್ಲಿದ್ದವರನ್ನ ಲೆಫ್ಟ್ ರೈಟ್ ಮಾಡ್ತಾ ಇರ್ತಾನೆ. ಮಕ್ಕಳಿಗೆ ನಾವು ಹೇಳಿಕೊಡ್ಬೇಕಾದ್ದು ಲೆಫ್ಟ್ ರೈಟ್ ಅಲ್ಲ, ರೈಟ್ ಲೆಫ್ಟ್ ಅಂತ. ಆದರೆ ಎನ್ ಸಿ ಸಿ ಅದ್ರಲ್ಲಿ ತಪ್ಪಾ ಅಂತ ಕೇಳಿದ್ರೆ ಅದು ತಪ್ಪಲ್ಲ. ಯಾಕೆಂತಂದರೆ ಅದು ಯುದ್ಧಕ್ಕೆ ಬೇಕಾದ ತಯಾರಿಕೆ. ಅಂದರೆ ಶತ್ರುಗಳ ಮನೆಗೆ ಹೋಗಿ ಮಾಡಬೇಕಾದ್ದು ಕ್ರಮ. ಹಾಗಾಗಿ ಶತ್ರುವಿನ ಮನೆಗೆ ಹೋದಾಗ ಹೇಗಿರಬೇಕು? ಕರೆಕ್ಟ್, ಅದು ಲೆಫ್ಟ್ ರೈಟಲ್ಲಿ. ಶತ್ರುಗಳ ಮನೆಗೆ ಹೋದಾಗ ಯುದ್ಧದಲ್ಲಿ ಹೋರಾಟದಲ್ಲಿ ಮಿಲಿಟರಿಯವರು ಮಾಡಬೇಕಾದ್ದು ಎಲ್ಲಿ? ಕಾರ್ಗಿಲ್ನಲ್ಲಿ ಆಗುವಾಗ ಲೆಫ್ಟ್ ರೈಟ್, ಅದು ಕರೆಕ್ಟ್. ಪಾಕಿಸ್ತಾನಕ್ಕೆ ಲೆಫ್ಟ್ ಇಟ್ಟೇ ಹೋಗಬೇಕು, ರೈಟ್ ಇಟ್ಟು ಹೋಗೋದು ಅಲ್ವೇ ಅಲ್ಲ.
ಅದರಿಂದ ಶತ್ರುಗಳ ಮನೆಯಲ್ಲಿ ಮಾಡಬೇಕಾದ ಪ್ರಯೋಗವನ್ನು ಮಕ್ಕಳು ನಮ್ಮ ಮನೆಯಲ್ಲಿ ಮಾಡಿದರೆ ನಾವು ಅದನ್ನು ತೋರಿಸಿಕೊಡ್ಬೇಕು. ಮಗು ಇದಿಲ್ಲಿ ಅಲ್ಲ, ಶಾಲೆಯಲ್ಲಿ ಮಾತ್ರ, ಇಲ್ಲಿ ಮಾಡಬೇಡ, ಇಲ್ಲಿ ರೈಟ್ ಲೆಫ್ಟ್ ಮಾಡು ಅಂತ ನಾವು ತಿಳಿಸಿಕೊಡ್ಬೇಕಾದ್ದು ನಮ್ಮ ಕರ್ತವ್ಯದಲ್ಲಿ ಸೇರಿದ್ದು. ಹಾಗೆ ಹನುಮಂತ ದೇವರು ಎಡಕಾಲನ್ನು ಇಟ್ಟು ಪ್ರವೇಶ ಮಾಡಿದರು. ಯಾಕೆ ಅಂತಂದರೆ ರಾಮನ ವಿರೋಧಿಯಾದ ರಾವಣನ ಊರು ಅಂತ ತೀರ್ಮಾನ ಮಾಡಿ ಹನುಮಂತ ದೇವರು ಕಾಲಿಟ್ಟು ಮುಂದೆ ಪ್ರವೇಶ ಮಾಡ್ತಾರೆ. ಇಡೀ ಲಂಕೆಯನ್ನು ಕಾಣ್ತಾರೆ. ಕೆಟ್ಟ ವಿಕೃತಿಗಳಿದ್ದರೂ ಹನುಮಂತ ದೇವರ ಮೇಲೆ ಪ್ರಭಾವ ಬೀಳಲಿಲ್ಲ. ಕಣ್ಣಿಂದ ನೋಡಿದರೂ ಮನಸ್ಸು ವಿಕಾರ ಆಗಲಿಲ್ಲ. ಹನುಮಂತ ದೇವರ ಒಳಗಿನ ಮನಸ್ಸಿನ ಸಾಮರ್ಥ್ಯ ಎಷ್ಟಿದೆ ಸಾಧಕರದ್ದು ಅನ್ನೋದಕ್ಕೆ ಇದು ನಿದರ್ಶನ. ಕೊನೆಗೆ ಹನುಮಂತ ದೇವರು ಒಂದು ಚಿಕ್ಕ ಒಂದು ಕಾಲುವೆ ಹರಿತಾ ಇತ್ತು. ಹನುಮಂತ ದೇವರಿಗೆ ತುಂಬ ಸಂತೋಷ ಆಯಿತು, ಸೀತಾದೇವಿ ಜಾಗಕ್ಕೆ ಬರ್ತಾಳೆ ಅಂತ. ಯಾಕೆ ಅಂತಂದರೆ ramayana ಹೇಳ್ತದೆ, ಸಂಧ್ಯಾಕಾಲ ಮನಾಶ್ಯಾಮ ಅಂತ. ಸೀತಾದೇವಿ ಈ ತೊರೆ ಹತ್ರ ಬರ್ತಾಳೆ ಅಂತ. ಯಾಕೆ ಅಂತಂದರೆ ಸಂಧ್ಯಾಕಾಲ ಮನಃ, ಸಂಧ್ಯಾವಂದನೆ ಮಾಡಲಿಕ್ಕೆ ಸೀತಾದೇವಿ ಈ ಜಾಗಕ್ಕೆ ಬರ್ತಾಳೆ, ಆದ್ದರಿಂದ ಸೀತಾದೇವಿ ನನಗೆ ಕಾಣಿಸ್ತಾಳೆ ಅಂತ ಖುಷಿ ಆಯಿತು. ನೀವು ನೋಡಿ ಎಂತಹ ಕಾಲ, ಸಂಧ್ಯಾಕಾಲ ಮನಃ. ನೀವು ಕೇಳ್ತೀರಿ ಅಲ್ರಿ, ಹೆಣ್ಮಕ್ಳು ಸಂಧ್ಯಾವಂದನೆ ಮಾಡೋದು ಉಂಟಾ ಅಂತ. ಸ್ವಲ್ಪ ಕಾಲ ಹೋಗಲಿ, ನೀನು ಕೇಳೋದು ಕೇಳಲಿಕ್ಕೆ ಶುರು ಮಾಡ್ತಾರೆ, ಗಂಡಸರು ಸಂಧ್ಯಾವಂದನೆ ಮಾಡೋದು ಉಂಟಾ ಅಂತ ಕಾಲ ಬಂದರೂ ಆಶ್ಚರ್ಯ ಏನೂ ಅಲ್ಲ. ಅಂದರೆ ಸಂಧ್ಯಾವಂದನೆ ಎಲ್ಲರೂ ಮಾಡಬೇಕಾ. ಸಂಧ್ಯಾಕಾಲದಲ್ಲಿ ನಮಗೆ ರಕ್ಷಣೆ ಆಗಬೇಕು ಅಂತಾದರೆ ಎಲ್ಲರೂ ಸಂಧ್ಯಾವಂದನೆ ಮಾಡಬೇಕಾದ್ದು. ಹೆಣ್ಮಕ್ಕಳು ಕೂಡ ಬೊಗಸೆ ತುಂಬ ನೀರನ್ನು ಹಿಡ್ಕೊಂಡು ಸ ಸೂರ್ಯನ ಒಳಗಿದ್ದ ವಾಯುದೇವರ ಒಳಗೆ ಕೂತ ನಾರಾಯಣನಿಗೆ ಅರ್ಘ್ಯ ಅಂತ ಮೂರು ಬಾರಿಗೆ ಅರ್ಘ್ಯವನ್ನು ಕೊಟ್ಟರೆ ಅವರ ಮನೆಯಲ್ಲಿ ಯಾವ ಕೊರತೆನೂ ದಾರಿದ್ರ್ಯನೂ ಬರುವುದಿಲ್ಲ ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಸಂಧ್ಯಾಕಾಲದ ಚಿಂತನೆಯಲ್ಲಿ ಹನುಮಂತ ದೇವರು ಇದ್ದಾಗ ಮತ್ತೆ ಮುಂದುವರೆದು ನೋಡ್ತಾರೆ. ಹುಡುಕಿದಾಗ ಒಂದು ವೃಕ್ಷ, ಶಿಂಶಪ ವೃಕ್ಷ, ಅದರ ಬುಡದಲ್ಲಿ ಒಬ್ಬ ಹೆಣ್ಮಗಳು. ಹನುಮಂತ ದೇವರು ಆ ಮರದಲ್ಲಿ ನಿಂತು ನೋಡ್ತಾರೆ. ಎಷ್ಟು ಖುಷಿಯಾಯಿತು. ಯಾಕೆಂದರೆ ತಾನು ಕಂಡಿರ್ತಕ್ಕಂತಹ ಸೀತೆ ಇವಳೇ ಅಂತ ತೀರ್ಮಾನ ಮಾಡ್ತಾರೆ. ರಾವಣ ಮಧ್ಯದಲ್ಲಿ ಬಂದು ನೋಡಿ ಹೋಗ್ತಾನೆ. ರಾವಣನ ಮರುಳಿಗೆ ಯಾವುದಕ್ಕೂ ಅವರು ಮೋಸ ಹೋಗಲಿಲ್ಲ. ಹನುಮಂತ ದೇವರಿಗೆ ಎಷ್ಟು ಖುಷಿಯಾಯಿತು, ನಮ್ಮ ರಾಮದೇವರಿಗೆ ಸಮಾನಳಾದ ಪತಿವ್ರತ ಸ್ತ್ರೀ ಅಂದರೆ ಸೀತೆ ಅಂತ. ನಾವು ಗಮನಿಸಬೇಕಾದ್ದು, ನಾವು ಯಾರೂ ನೋಡುವುದಿಲ್ಲ ಅಂತ ತೀರ್ಮಾನ ಮಾಡಿದ್ದೇವೆ. ರಾವಣ ರಾತ್ರಿಯಲ್ಲಿ ಬಂದಾಗ ಸೀತಾದೇವಿ ಒಪ್ಪಿಕೊಳ್ಳಬಹುದಿತ್ತು, ಒಪ್ಪಿಕೊಳ್ಳಿಲ್ಲ. ರಾಕ್ಷಸರ ಊರು, ಏನು ಗೊತ್ತಾಗುವುದಿಲ್ಲ. ಆದರೆ ತಪ್ಪು ಮಾಡಲಿಲ್ಲ. ಒಂದು ಹುಲ್ಲು ಕಡ್ಡಿಯನ್ನು ಮುಂದಿಟ್ಟು ರಾವಣನಿಗೆ ತುಚ್ಛವಾಗಿ ಮಾತಾಡ್ತಾಳೆ. ಏನು ಮಾತಾಡ್ತಾಳೆ ಅಂತಂದರೆ, ರಾಮ ಬಂದು ನಿನ್ನನ್ನು ಸಂಹಾರ ಮಾಡ್ತಾನೆ, ರಾಮನ ಎದುರು ನೀನು ಹುಲ್ಲುಕಡ್ಡಿಗೆ ಸಮಾನ ಅಂತ ಬೈತಾಳೆ ಅಂತಂದರೆ ಸೀತಾದೇವಿಯ ಪಾತಿವೃತ್ಯ ಎಷ್ಟು ಅದ್ಭುತವಾದ್ದು ಅಂತ ರಾಮದೇವರು ಅದನ್ನು ಚಿಂತನೆ ಮಾಡ್ತಾರೆ. ಸಿ ಸಿ ಕ್ಯಾಮರಾ ಇದೆ ನೋಡಿ, ಗೊತ್ತಿರುವುದಿಲ್ಲ. ಈ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲೆಲ್ಲ ಸಿ ಸಿ ಕ್ಯಾಮರಾ ಇಟ್ಟಿರ್ತಾರೆ, ಹೊರಗೆ ಬೈಕ್ ಇಟ್ಟಿರ್ತಾರೆ. ಆ ಬೈಕಿನವ ಅಯ್ಯೋ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹಿಡ್ಕೊಂಡು ಹೋಗ್ತಾನೆ ನೋಡಿ, ತಕ್ಷಣ ಬರ್ತಾರೆ, ಹಿಡಿತಾರೆ.
ಅವನಿಗೆ ಗೊತ್ತೇ ಇಲ್ಲ, ಒಳಗಿಂದ ಸಿ ಸಿ ಕ್ಯಾಮೆರಾದಲ್ಲಿ ನೋಡಲಿಕ್ಕಾಗತ್ತೆ ಅಂತ. ನಮ್ಮ ಸಿ ಸಿ ಕ್ಯಾಮೆರಕ್ಕೆ ಇಷ್ಟು ಶಕ್ತಿ ಇದ್ದರೆ ನಮ್ಮ ದೇವರ ಸಿ ಸಿ ಕ್ಯಾಮೆರಕ್ಕೆ ಎಷ್ಟು ಶಕ್ತಿ ಇಲ್ಲ. ನಾವು ಅದನ್ನು ಚಿಂತನೆ ಮಾಡಬೇಕಾದ್ದು. ಒಂದೊಂದು ಹೆಜ್ಜೆ ಇಡುವಾಗ, ತಪ್ಪು ಮಾಡುವಾಗ ಅದನ್ನು ನೋಡುವ ಕಾಣದೇ ಇದ್ದ ದೇವತೆಗಳ ದೃಷ್ಟಿ ಇದೆ. ಮನುಷ್ಯರ ದೃಷ್ಟಿಯನ್ನು ಮೋಸ ಮಾಡಬಹುದು, ಭಗವಂತನ ದೃಷ್ಟಿಗೆ ಮೋಸ ಮಾಡಲಿಕ್ಕಾಗುವುದಿಲ್ಲ ಅಂತ ಹನುಮಂತ ದೇವರು ಸೀತಾದೇವಿಯ ಮುಂದೆ ಬಂದು ರಾಮನ ಲಕ್ಷಣಗಳನ್ನೆಲ್ಲ ಹೇಳಿ ಮುದ್ರೆಯ ಉಂಗುರವನ್ನು ಸೀತಾದೇವಿಗೆ ಸಮರ್ಪಣೆ ಮಾಡ್ತಾರೆ. ಸೀತಾದೇವಿ ಕೊಟ್ಟ ಚೂಡಾಮಣಿಯನ್ನು ಹಿಡ್ಕೊಂಡು ಬರ್ತಾರೆ. ಅಂದರೆ ಒಂದು ರೀತಿಯಲ್ಲಿ ಭೂರಿ ದಕ್ಷಿಣ ರಾಮದೇವರು ಕೊಟ್ಟಿರ್ತಕ್ಕಂಥದ್ದನ್ನು ಸೀತಾದೇವಿಗೆ ಮುಟ್ಟಿಸಿ ಸೀತಾದೇವಿಯಿಂದ ಮತ್ತೆ ಚೂಡಾಮಣಿಯನ್ನು ಹಿಡ್ಕೊಂಡು ಬರ್ತಾರೆ. ಬಂದು ತಾನು ಬಂದದ್ದು ಇಡೀ ಲಂಕೆಗೆ ಗೊತ್ತಾಗಬೇಕು ಅಂತ ಮರಗಳನ್ನೆಲ್ಲ ಪುಡಿ ಪುಡಿ ಮಾಡ್ತಾರೆ. ರಾವಣನ ಅಸೆಂಬ್ಲಿಯಲ್ಲಿ ಗೊತ್ತಾಯಿತು. ತೀರ್ಮಾನ ಮಾಡ್ತಾರೆ, ಕೋತಿ ಹಿಡಿಬೇಕು ಹೇಗೆ ಅಂತ. ಅಶೀತಿ ಕೋಟಿ ಯೂತಪಾನ್ ಪುರಸ್ಸ ರಾಷ್ಟ್ರಕಾಯಿತಾನ್ ಎಲ್ಲ ಇಡೀ ಸೇನೆಯನ್ನೇ ಕಳಿಸಿಕೊಡ್ತಾರೆ ಒಂದು ಕೋತಿ ಹಿಡಿಲಿಕ್ಕೆ ಅಂತ. ಎಷ್ಟು ನಾಚಿಕೆ ನೋಡಿ, ಒಂದು ಹನುಮಂತ ದೇವರನ್ನು ಹಿಡಿಲಿಕ್ಕೆ ಆಯಿತಾ ಅಂತಂದರೆ ಆಗಲಿಲ್ಲ ಅಂತ ಹೇಳ್ತದೆ ramayana ದಲ್ಲಿ. ಅಷ್ಟು ಕಪಿಸೇನೆ, ಅಷ್ಟು ರಾಕ್ಷಸ ಸೇನೆ ಬಂದರೂ ಒಬ್ಬನೇ ಹನುಮ ಅದನ್ನು ಎದುರಿಸಿದ ಅಂತ ಹೇಳ್ತಾರೆ. ತಲ ಪ್ರಹಾರ ಚೂರ್ಣಿತಾನ್ ಅಂತ. ಅವರು ಅಷ್ಟು ಜನ ಏಕಕಾಲದಲ್ಲಿ ಎರಗಿದ್ರು, ಆಯುಧಗಳನ್ನು ಬಿಸಾಡಿದರು. ಒಬ್ಬೊಬ್ಬರೂ ಕೂಡ ರುದ್ರದೇವರ ವರಬಲದಿಂದ ಶಕ್ತಿ ಸಂಪನ್ನರಾದ ಅಜೇಯರಾದವರು, ಮರಣವನ್ನು ಗೆದ್ದವರು. ಆದರೆ ಅವರೆಲ್ಲ ಸತ್ತು ಹೋದ್ರಂತೆ. ಅವರೆಲ್ಲ ಹೇಗೆ ಸತ್ತರು? ನಮ್ಮ ಆಚಾರ್ಯರು ಹೇಳ್ತಾರೆ ತಲಪ್ರಹಾರ ಚೂರ್ಣಿತಾನ್ ಅಂತ. ಅಷ್ಟು ಜನ ಆಯುಧಗಳನ್ನು ಹನುಮಂತ ದೇವರ ಮೇಲೆ ಬಿಸಾಡಿದ್ದಾರೆ. ಹನುಮಂತ ದೇವರ ಕೈಯಲ್ಲಿ ಗದೆ ಇರಲಿಲ್ಲ, ಯಾವ ಆಯುಧನೂ ಇಲ್ಲ. ಅವರ ಆಯುಧ ಏನು ಅಂತಂದರೆ ಅವರ ಮುಷ್ಟಿಯೇ ಆಯುಧ, ಅದಕ್ಕಿಂತ ಬೇರೆ ಆಯುಧನೇ ಇರಲಿಲ್ಲ. ಆದರೆ ಅಷ್ಟು ರಾಕ್ಷಸರ ಸೇನೆಯನ್ನು ಹೇಗೆ ಗೆದ್ದರು ಹನುಮಂತ ದೇವರು ಅಂತಂದರೆ, ಅವರು ಹನುಮಂತ ದೇವರು ಕೈ ಹಿಡಿದದ್ದು ಹೀಗೇನೆ. ರಾಕ್ಷಸರು ಎಲ್ಲ ಆಯುಧಗಳನ್ನು ಬಿಸಾಡಿದ್ರು, ಹನುಮಂತ ದೇವರ ಕೈಗೆ ಬೀಳಬೇಕು, ವಾಪಸ್ ಹೋಗಿ ಯಾರು ಬಿಸಾಡಿದ್ದಾರೆ ಅವರ ತಲೆಗೆ ಬೀಳಬೇಕು, ಅವರು ಸಾಯಬೇಕು. ಹೀಗೆ ರಾಕ್ಷಸರ ಸೇನೆಯನ್ನು ಸಂಹಾರ ಮಾಡಿದ ಶಕ್ತಿ ಹನುಮನ ಶಕ್ತಿ ಅಂತ ಹೇಳಿದರು. ಅಕ್ಷಕುಮಾರ ಬರ್ತಾನೆ, ರಾವಣನ ಮಗ ಅಕ್ಷಕುಮಾರ ಬಂದರೆ ಹನುಮಂತ ದೇವರು ಒಂದು ಕ್ಷಣ ಆಲೋಚನೆ ಮಾಡ್ತಾರಂತೆ. ಅವನ ಕಾಲು ಮುಟ್ತಾರೆ ಹನುಮಂತ ದೇವರು. ಭಾರೀ ಖುಷಿ ಆಯಿತು ಅಕ್ಷಕುಮಾರನಿಗೆ. ಯಾವಾಗಲೂ ಹಾಗೆ ರೀ, ಕಾಲು ಮುಟ್ಟಿದಾಗ ಭಾರೀ ಖುಷಿ ಆಗುತ್ತೆ. ಸ್ವಾಮಿಗಳಿಗೆ ಕಾಲಿಗೆ ಬೀಳ್ತಾರೆ, ಭಾರೀ ಖುಷಿ ಆಗುತ್ತೆ. ಆದರೆ ನೆನಪಿಟ್ಟುಕೊಳ್ಬೇಕು, ಕಾಲು ಮುಟ್ಟಿದ್ರು ಅಂತಂದರೆ ಕಾಲು ಎಳೀತಾರೆ, ಇದನ್ನು ಮರಿಬಾರ್ದು. ಹುಚ್ಚ ಯಾರಿಗಾದರೂ ಕಾಲು ಮುಟ್ಟಿದರೆ ಅಲ್ವಾ, ಸುಮ್ಮ ಸುಮ್ಮನೆ ಮುಟ್ಲಿಕ್ಕೆ ಹುಚ್ಚಿರ್ತದ? ಯಾಕೆ ಮುಟ್ತಾರೆ? ಮುಟ್ಟಿದರೆ ಕಾಲು ಎಳೀತಾರೆ ಅಂತ ಅರ್ಥ. ಯಾಕೆ ಅಂತಂದರೆ ನಾವು ಯಾಕೆ ನಮಸ್ಕಾರ ಮಾಡ್ತೇವೆ? ನಾವು ಅವರಲ್ಲಿದ್ದ ಪುಣ್ಯ ಅವರ ಅಕೌಂಟಿಂದ ನನ್ನ ಅಕೌಂಟಿಗೆ ಬೀಳಲಿ ಅಲ್ವಾ, ಅದಕ್ಕಲ್ವ ನಮಸ್ಕಾರ ಮಾಡೋದು. ಸುಮ್ಮ ಸುಮ್ಮನೆ ನಮಸ್ಕಾರ ಮಾಡ್ತೇವ? ಸ್ವಾಮಿ ನಮಸ್ಕಾರ, ನಮಸ್ಕಾರ ರೀ, ನಮಸ್ಕಾರ ರೀ. ಯಾಕೆಂದರೆ ಇವ ಇವತ್ತು ಯುಗಾದಿ, ಏನು ಬ್ಯಾ ಬ್ಯಾಲೆನ್ಸ್ ಬ್ಯಾಂಕ್ ಬ್ಯಾಲೆನ್ಸ್ ಅದು ಬ್ಲ್ಯಾಂಕ್ ಆಗಿಬಿಟ್ಟಿದೆ, ನಿಮಗೆ ನಮಸ್ಕಾರ ಮಾಡಿದೆ ಅಂದರೆ ನಿಮ್ಮ ಅಕೌಂಟಿಲ್ಲಿ ಇದ್ದದ್ದು ನನ್ನ ಅಕೌಂಟಿಗೆ ಬೀಳಲಿ, ಪುಣ್ಯದ ಅಕೌಂಟಿಗೆ ಬೀಳಲಿ ಅಂತ.
ಅಲ್ವಾ? ನಿಮಗಿಂತ ಬುದ್ಧಿವಂತರು ಸ್ವಾಮಿಗಳು. ಅವ್ರು ಏನು ಮಾಡ್ತಾರೆ ಗೊತ್ತಾ? ನೀವು ನಮಸ್ಕಾರ ಮಾಡಿದ ತಕ್ಷಣ ನಾರಾಯಣ ಅಂತ ಹೇಳ್ತಾರೆ. ಅದೇನು ಹೇಳೋದು ಗೊತ್ತಾ? ಇವ ನಮಸ್ಕಾರ ಮಾಡಿದಾನೆ, ನನ್ನ ಅಕೌಂಟಿಂದ ದುಡ್ಡು ಹೋಗಬಾರ್ದು, ನಾರಾಯಣ ಏನಿದ್ರು ನಿನ್ನ ಅಕೌಂಟಿಂದ ಅಲ್ಲಿ ಅಕೌಂಟಿಗೆ ನೀನು ಕಳಿಸಿಕೊಡು ಅಂತ ಚಿಂತನೆ ಮಾಡ್ತಾರೆ. ಅಂದರೆ ಅಕ್ಷಕುಮಾರನ ಪಾದಕ್ಕೆ ಹನುಮಂತ ದೇವರು ಮುಟ್ಟಿದ್ರು ಅಂತಂದರೆ ಮುಟ್ಟಿದ್ದಲ್ಲ, ಅವನನ್ನು ಎಳೆದ್ರು ಅಂತ ಅರ್ಥ. ಕಾಲು ಹಿಡಿದು ಮೂರು ಬಾರಿ ತಿರುಗಿಸಿದರಂತೆ. ಅವನನ್ನು ನೆಲಕ್ಕೆ ಅಪ್ಪಳಿಸ್ತಾರೆ, ಅವನು ಕೆಳಗೆ ಬಿದ್ದ, ಪುಡಿ ಪುಡಿ ಪುಡಿಯಾದ ಅಂತ ramayana ಹೇಳ್ತದೆ. ಅಕ್ಷಕುಮಾರ ಅಂತ. ಅಕ್ಷ ಅಂದರೆ ಇಂದ್ರಿಯಗಳು, ಮಾ ಅಂದರೆ ಜ್ಞಾನ, ಕುಮ ಅಂದರೆ ಕೆಟ್ಟ ಜ್ಞಾನ. ಅಂದರೆ ಕೆಟ್ಟ ಜ್ಞಾನವನ್ನೇ ಪಡೆಯುವವ, ಅಕ್ಷಗಳ ಮೂಲಕ ವಿಪರೀತ ಜ್ಞಾನವುಳ್ಳವ ಅಕ್ಷಕುಮಾರ ಅಂತ. ಹನುಮಂತ ದೇವರು ಮಾಡಿದ ಕೆಲಸ ಏನು ಗೊತ್ತೋ? ಅಕ್ಷಕುಮಾರನನ್ನು ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿ ಸಂಹಾರ ಮಾಡಿದರು ಅಂತಂದರೆ ಅಕ್ಷಕುಮಾರನನ್ನು ಸಂಹಾರ ಮಾಡಿದ್ದಲ್ಲ, ನಮ್ಮ ಇಂದ್ರಿಯಗಳಿಂದ ವಿಪರೀತ ಜ್ಞಾನವನ್ನು ಉಂಟು ಮಾಡುವವನನ್ನು ಕೊಂದು ಹಾಕಿದರು. ನಾವು ಹನುಮಂತ ದೇವರ ಹತ್ರ ಹೇಳಬೇಕು, ಲಂಕೆಯಲ್ಲಿದ್ದ ಅಕ್ಷಕುಮಾರನನ್ನು ಕೊಂದರೆ ಸಾಕಾಗುವುದಿಲ್ಲ, ನಮ್ಮ ಅಕ್ಷಗಳಿಂದ ಬರುವ ವಿಪರೀತ ಜ್ಞಾನಗಳನ್ನೆಲ್ಲ ನಾಶ ಮಾಡು ಅಂತ ಪ್ರಾರ್ಥನೆ ಮಾಡಿದರೆ ನಮ್ಮ ದುರ್ಮುಖ ಹೋಗಿ ಸುಮುಖ ಆಗಲಿಕ್ಕೆ ಸಾಧ್ಯ ಅಂತ ramayana ದ ಮೂಲಕ ನಾವು ಚಿಂತನೆ ಮಾಡಬೇಕಾದ್ದು. ಇಂದ್ರಜಿತ್ ಬಂದು ಬ್ರಹ್ಮಾಸ್ತ್ರದಿಂದ ಕಟ್ಟಿ ಹಾಕ್ತಾನೆ. ಹನುಮಂತ ದೇವರು ಅದಕ್ಕೆ ಒಗ್ಗಿಕೊಳ್ತಾರೆ. ಯಾಕೆಂತಂದರೆ ಇವು ಬೇಕು ಇಂದ್ರಜಿತ್ತು ಇರಲಿ, ಮುಂದೆ ಬರತಕ್ಕ ಕಪಿಗಳಿಗೆ ದ ಸಾಮರ್ಥ್ಯ ಗೊತ್ತಾಗಬೇಕು ಅಂತ. ಉಳಿದ ಕ ರಾಕ್ಷಸರು ಹಗ್ಗ ಹಾಕಿದಾಗ ಜಗಾಮ ಚಾಸ್ತ್ರಂ ಅಸ್ಯ ತತ್, ಕೊನೆಗೆ ಹಗ್ಗದಿಂದ ಎಳ್ಕೊಂಡು ಬರ್ತಾರೆ. ರಾವಣನ ಮುಂದೆ ಇಡ್ತಾರೆ. ರಾವಣ ಪ್ರಶ್ನೆ ಕೇಳ್ತಾನೆ, ಕಪೇ ಕುತೋಸಿ ಕಸ್ಯವ ಕಿಮರ್ಥ ಮೀದೃಶಂ ಕೃತಂ ಅಂತ, ನೀನು ಯಾರು ಅಂತ ಕೇಳ್ತಾರೆ. ಆಗ ಹನುಮಂತ ದೇವರು ಉತ್ತರ ಕೊಡ್ತಾರೆ ಅಂತೆ, ದುರಂತ ವಿಕ್ರ ದೂತಂ ಅಸ್ಮಿ ದುರಂತ ವಿಕ್ರಮಸ್ಯ ರಘುತ್ತಮಸ್ಯ. ಹನುಮಂತ ದೇವ ಅವೈಹಿ ದೂತಮಾಗತಂ ದುರಂತ ವಿಕ್ರಮಸ್ಯ ಮಾಂ, ನಾನು ರಾಮದೇವರ ದೂತ ಅಂತ ಹೇಳ್ತಾನೆ. ಯಾರಾದರೂ ಪರಿಚಯ ದೂತ ಅಂತ ಹೇಳ್ತಾರ? ಹನುಮಂತ ದೇವರು ಪರಿಚಯ ಮಾಡಿಸಿಕೊಟ್ಟದ್ದು ತಾನು ರಾಮದೇವರ ದೂತ ಅಂತ ಪರಿಚಯ ಮಾಡಿಸಿಕೊಡ್ತಾರೆ ಅಂತ. ರಾಜರಾಜೇಶ್ವರ ತೀರ್ಥರು ಒಂದು ಒಳ್ಳೆಯ ಕಾವ್ಯವನ್ನು ಮಾಡಿದ್ದಾರೆ. ಆ ಕಾವ್ಯದಲ್ಲಿ ಹನುಮಂತ ದೇವರ ಬಗ್ಗೆ ಒಂದು ಮಾತು ಹೇಳ್ತಾರೆ, ಬಹಳ ಒಳ್ಳೆಯ ಮಾತು ಹೇಳ್ತಾರೆ. ಆ ಹನುಮಂತ ದೇವರು ರಾವಣನ ಹತ್ರ ಕೇಳ್ತಾರಂತೆ. ರಾವಣ ಕೇಳ್ತಾನೆ, ನೀನು ಯಾರು ಅಂತ ಕೇಳ್ತಾನೆ. ಆಗ ಹನುಮಂತ ದೇವರು ಪ್ರತಿಯಾಗಿ ರಾವಣನಿಗೆ ಕೇಳ್ತಾರೆ ರಾವಣನ ಹತ್ರ, ರಾವಣ ನೀನು ಸಮುದ್ರ ಸ್ನಾನ ಮಾಡಿದ್ದೀಯಾ ಅಂತ ಕೇಳ್ತಾರೆ. ರಾವಣ ಹೇಳಿದೆ ಅಂತ ಅಧಿಕ ಪ್ರಸಂಗಿದು ಕೋತಿ ಅಂತ, ನೀನು ಯಾರು ಅಂತ ಕೇಳಿದರೆ ಸಮುದ್ರ ಸ್ನಾನ ಮಾಡಿದ್ದೀಯಾ ಅಂತ ಕೇಳ್ತಾನೆ.
ರಾವಣ ಹೇಳಿದ, ಮಾಡಿ ಮಾಡಿರ್ಬೋದು ಬಿಡು, ಏನು ಅಂತ ಹೇಳು ಅಂತ. ಆಗ ಹನುಮಂತದೇವರು ಹೇಳಿದ್ರಂತೆ, ಹಾಗಲ್ಲ, ನೀನು ಸ್ನಾನ ನದಿ ಸ್ನಾನ ಮಾಡಿದ್ದೀಯಾ, ಮಾಡಿದರೆ ಮಾಡಿದೆ ಅಂತ ಹೇಳು, ಇಲ್ಲಿದ್ರೆ ಇಲ್ಲ ಅಂತ ಹೇಳು ಅಂತ. ರಾವಣ ಹೇಳಿದ, ನದಿ ಸ್ನಾನ ಮಾಡ್ತಾ ಇರ್ತೇನೆ ಅಂತ. ಆಗ ಹನುಮಂತದೇವರು ಹೇಳಿದರು, ಹಾಗಲ್ಲ, ಮರೀಲಿಕ್ಕಾಗದಿದ್ದ ನದಿ ಸ್ನಾನ ನೀನು ಮಾಡಿದ್ದೀಯಾ ಅಂತ ಕೇಳ್ತಾರೆ. ರಾವಣ ಹೇಳಿದ, ಮರೀಲಿಕ್ಕಾಗುವ ನದಿ ಸ್ನಾನ, ಮರೀಲಿಕ್ಕಾಗದೇ ಇದ್ದ ನದಿ ಸ್ನಾನ ಅಂತ ಎರಡು ಉಂಟಾ ಅಂತ. ಕೊನೆಗೆ ಆಲೋಚನೆ ಮಾಡಿದ ರಾವಣ. ರಾವಣ ಆಲೋಚನೆ ಮಾಡಿದ ವಿಷಯ ಹೌದಿದು. ಅದು ಏನು ಅಂತಂದರೆ, ರಾವಣ ಸ್ನಾನಕ್ಕೆ ಹೋಗಿದ್ದ, ರೇವಾ ರೋದಸಿ ನರ್ಮದಾ ನದಿ ಸ್ನಾನಕ್ಕೆ ಹೋಗಿದ್ದ. ಅದು ಭಾಳ ಅಗಲವಾದ ನದಿ ನರ್ಮದಾ ನದಿ. ಅಲ್ಲಿ ಸ್ನಾನಕ್ಕೆ ಅಂತ ಹೋಗಿದ್ದ. ಹೋಗುವಾಗ ತನ್ನ ಸ್ತ್ರೀ ಪರಿವಾರವನ್ನೆಲ್ಲ ಕರ್ಕೊಂಡು ಹೋಗಿದ್ದ, ಗಮ್ಮತ್ತು ಮಾಡಲಿಕ್ಕೆ ಅಂತ ಹೋಗಿದ್ದ. ಪ್ರಾಯಶಃ ಯುಗಾದಿ ಇತ್ತ ಏನೋ ಗೊತ್ತಿಲ್ಲ, ಸ್ನಾನಕ್ಕೆ ಅಂತ ಹೋಗಿದ್ದ. ಹೋಗುವಾಗ ನೀರು ತುಂಬಿತ್ತು, ಖುಷಿಯಾಯಿತು. ಅವನು ಹೋಗಿ ಒಂದು ಇಷ್ಟು ಮುಳುಗಲಿಲ್ಲ, ನೀರು ಖಾಲಿ. ಹೇಗಾಗಿರ್ಬೋದ್ರಿ? ಸ್ನಾನಕ್ಕೆ ಇಳಿದಾಗ ಬಚ್ಚಲು ಕೋಣೆಗೆ ಹೋದಾಗ ಕರೆಂಟ್ ಹೋದರೆ ಹೇಗಿರ್ತದೆ ಹಾಗಾಯ್ತಲ್ಲಿ. ನೀರೇ ಇಲ್ಲ ಅಲ್ಲಿ, ಸ್ನಾನ ಮಾಡಲಿಕ್ಕೆ ನೀರೇ ಇಲ್ಲ ಅಂತಾಯ್ತು. ರಾವಣನಿಗೆ ಸಿಟ್ಟು ಬಂತು. ಯಾಕೆ ನೀರಿಲ್ಲ ಅಂತ ಸಿಟ್ಟಲ್ಲ, ಹೆಣ್ಮಕ್ಕಳ ಮುಂದೆ ಅವಮಾನ ಆಯಿತು ಅಂತ ಸಿಟ್ಟು ಬಂತು. ರಾವಣನಿಗೆ ತಡ್ಕೊಳ್ಳಿಕ್ಕಾಗದೇ ಇದ್ದ ಸಿಟ್ಟು ಬಂತು. ಸಿಟ್ಟು ಬಂದು ನೋಡ್ತಾನೆ, ಅದು ಏನಾಗಿತ್ತು ಅಂತಂದರೆ ಅದು ಅಣೆಕಟ್ಟು ಕಟ್ಟಿಬಿಟ್ರು. ಇವ ಸ್ನಾನಕ್ಕೆ ಇಳಿದ ಮೇಲಿಂದ ಅಣೆಕಟ್ಟು ಕಟ್ಟಿಬಿಟ್ರು. ಹಾಗಾಗಿ ನೀರೇ ಬರಲಿಲ್ಲ, ಒಂದು ಚೂರು ನೀರಿಲ್ಲ, ಖಾಲಿ ನೀರು. ಸ್ನಾನ ಮಾಡೋದು ಹೇಗೆ? ಸಿಟ್ಟು ಬಂತು, ಅಣೆಕಟ್ಟು ಕಟ್ಟಿದವರು ಯಾರು ಅಂತ ಜೋರು. ಕೆಲವರು ಇರ್ತಾರೆ ನೋಡಿ, ತಾಕತ್ತಿರುವುದಿಲ್ಲ, ಖುಷಿಯಾಗಲಿ ತನ್ನ ಭೃತ್ಯರಿಗೆ ಅಂತ ಜೋರು ಮಾಡುವ ಕಾರಬಾರು. ಜೋರು ಮಾಡಿದ ರಾವಣ, ಯಾರದು ಅಂತ ಮಾತಾಡಲಿಲ್ಲ. ಅಣೆಕಟ್ಟಲ್ಲಿ ನೀರು ಬಿಡಲೇ ಇಲ್ಲ. ಹೇಳ್ದ, ಅಣೆಕಟ್ಟಿಂದ ನೀರು ಬಿಡಿ ಅಂತ. ಮಾತಾಡಲಿಲ್ಲ. ಇವ ಹತ್ತಿರ ಹೋದ, ಅಣೆಕಟ್ಟಿನ ಹತ್ತಿರ ಹೋದ, ಏ ನೀರು ಬಿಡಿ ಅಂತ ಹೇಳ್ದ. ಅಣೆಕಟ್ಟು ಇವನನ್ನು ಗಟ್ಟಿಯಾಗಿ ಇಟ್ಬಿಡ್ತು. ಅದು ಏನು ಗೊತ್ತಾ ಅಣೆಕಟ್ಟು? ಬೇರೆ ಏನೂ ಅಲ್ಲ ಅಣೆಕಟ್ಟು. ಇವನು ಇಪ್ಪತ್ತು ತೋಳಿನವ, ಇನ್ನೊಬ್ಬ ಇದ್ದ ಸಾವಿರ ತೋಳಿನವ, ಅವನು ಸ್ನಾನಕ್ಕೆ ಬಂದಿದ್ದ. ಇವನು ಇಪ್ಪತ್ತು ತೋಳಿನವನಿಗೆ ಇವನಿಗೇ ಇಷ್ಟು ಸೊಕ್ಕಿದ್ರೆ ಸಾವಿರ ತೋಳಿನವನಿಗೆ ಅವನಿಗೆ ಅಷ್ಟು ಸೊಕ್ಕಿರ್ಲಿಕ್ಕಿಲ್ಲ. ಅವನು ಸ್ನಾನಕ್ಕೆ ಇಳಿದ. ಒಂದ್ಸಲ ಆಲೋಚನೆ ಮಾಡಿ, ನಾವು ಎರಡು ಕೈಯವರು ಸ್ನಾನ ಮಾಡಿದ್ರೇ ನೀರು ನಿಂತು ಬಿಡ್ತದೆ. ಇಪ್ಪತ್ತು ಕೈಯವ ನಿಂತರೆ ಕೇಳೋದೇ ಬೇಡ, ಸಾವಿರ ಕೈಯವ ನಿಂತರೆ ನೀರು ಒಂದು ಇಂಚು, ಒಂದು ಚೂರು ನೀರು ಹೊರಗೆ ಬರಲೇ ಇಲ್ಲ. ರಾವಣ ಹೋದ, ಏ ಬಿಡು ನೀರು ಅಂತ ಹೇಳ್ದ. ಅವನು ಒಂದು ಕೈಯಲ್ಲಿ ಹಿಡ್ದ. ಅವನಿಗೆ ಖುಷಿ ಕಾಣಿಸೋದು ಗೊಂಬೆ ಅಂತ ಅಲ್ಲಾಡಿಸಿದಂತೆ. ಸಾಕೋ ಸಾಕಾಯಿತು. ಎಲ್ಲ ಹೆಣ್ಮಕ್ಕಳಿದ್ರು, ಅವರ ಮುಂದೆ ಇವನಿಗೆ ಅವಮಾನ ಆಯಿತು. ಅದು ಯಾರು ಅಂದರೆ ಮತ್ತೆ ಯಾರು ಅಲ್ಲ, ಅದು ಕಾರ್ತವೀರ್ಯ ಅರ್ಜುನ. ಅವನು ಮಹಾಯೋಗ ಸಿದ್ಧಿ ಉಳ್ಳವ. ಆ ಕಾರ್ತವೀರ್ಯ ಅರ್ಜುನ ಸಾವಿರ ತೋಳಿರುವವ ನದಿಗೆ ಸ್ನಾನಕ್ಕೆ ಬಂದರೆ ನೀರು ಇಲ್ಲದೆ ರಾವಣ ಒದ್ದಾಡಿದ. ಆವಾಗ ಕೇಳಿದರೆ ಅವನ ಕೈಯಲ್ಲಿ ಸಿಕ್ಕಿಬಿದ್ದ. ಕೊನೆಗೆ ದಮ್ಮಯಾಗಿ ವಾಪಸ್ ಬಂದ. ಈ ಹನುಮಂತ ದೇವರು ಕೇಳಿದ್ದು ಅದನ್ನು, ರಾವಣ ನದಿ ಸ್ನಾನಕ್ಕೆ ಹೋಗಿದ್ಯಾ, ಮರೀಲಿಕ್ಕಾಗದಿದ್ದ ನದಿ ಸ್ನಾನಕ್ಕೆ ಹೋಗಿದ್ಯಾ ಅಂತ. ರಾವಣ ಹೇಳ್ದ ಮುಂದೆ ಹೋಗು ಅಂತ. ರಾಮ ಹನುಮಂತ ದೇವರು ಹೇಳಿದರು ಮುಂದೆ ಹೋಗು ಅಂದರೆ ಈ ಇಷ್ಟು ತನಕ ಆದದ್ದು ಸರಿ ಅಂತ. ರಾವಣ ಹೇಳ್ದ ಆಯ್ತು ಮಾರ್ರೆ ಮುಂದೆ ಹೋಗು ಅಂತ. ಎಷ್ಟು ಅವಮಾನ ಅಂತಂದರೆ ಒಬ್ಬರಿಗಲ್ಲ, ಇದು ಅಸೆಂಬ್ಲಿ, ಎಲ್ಲರೂ ನೋಡಿದ ರಾಕ್ಷಸರೆಲ್ಲ ಸೇರಿದ್ದಾರೆ, ಎಲ್ಲರ ಮುಂದೆ ಅವನಿಗೆ ಅವಮಾನ ಆಯಿತು. ಆವಾಗ ಹನುಮಂತ ದೇವರು ಹೇಳಿದ್ರು ಮುಂದೆ ಹೇಳ್ತೇನೆ ನೋಡು, ಯಾರು ನಿನ್ನನ್ನು ಅಣೆಕಟ್ಟಿನ ಮೂಲಕ ತಡೆದ್ರೋ ಅವನು ಸತ್ತ ಅಂತ. ರಾವಣನಿಗೆ ತುಂಬ ಖುಷಿ ಆಯ್ತಂತೆ, ಅವನು ಸತ್ನ ಸ್ವೀಟ್ ಹಂಚ್ತೇನೆ ಅಂತ ಹೇಳಿದಂತೆ. ಹನುಮಂತ ದೇವರು ಹೇಳಿದರು, ನಿನಗೆ ತಲೆ ಸರಿ ಇಲ್ಲ ಅಂತ. ಯಾಕೆ ಅಂತಂದರೆ ನಿನ್ನನ್ನು ಹಿಡಿದವ ಸತ್ತ ಅಂತಂದರೆ ಅವನು ಎಷ್ಟು ಬಲಿಷ್ಠ ಅಂತ ನೀನು ಆಲೋಚನೆ ಮಾಡು. ನೀನು ಏನು ಹೇಳಬೇಕಾದ್ದು ಅಂದರೆ, ನಿನ್ನನ್ನು ಹುಳದ ಹಾಗೆ ಹಿಡಿದವ ಸತ್ತ ಅಂತಂದರೆ ಅವನನ್ನು ಕೊಂದವ ಯಾರು ಅಂತ ನೀನು ಚಿಂತನೆ ಮಾಡು ಅಂತ. ಹೌದು ಅಂತ ಹೇಳಿದ. ಅದು ಯಾರು ನಿನ್ನನ್ನು ಕೊಂದದ್ದು? ನಿನ್ನನ್ನು ಹಿಡಿದ ಕಾರ್ತವೀರ್ಯಾರ್ಜುನನ್ನು ಕೊಂದದ್ದು ಯಾರು ಅಂತ ಕೇಳಿದ. ಅವ ಹೇಳಿದ, ಮತ್ತೆ ಯಾರೂ ಅಲ್ಲ, ಅದು ಪರಶುರಾಮ ದೇವರು. ಅವನನ್ನು ಕಾರ್ತವೀರ್ಯಾರ್ಜುನನ ಸೊಕ್ಕು ಮುರಿದರು. ತುಂಬ ಖುಷಿಯಾಯಿತು. ಆವಾಗ ರಾವಣ ಹೇಳ್ದ, ತುಂಬ ಸಂತೋಷ ಆಯಿತು, ನೋಡು ಹಾಗೆ ಹೇಳಬೇಡ ಅಂತ. ಹನುಮಂತ ದೇವರು ಮುಂದುವರಿಸಿ ಹೇಳಿದರು, ಅವನೂ ಸೋತ ಅಂತ. ನಿನ್ನನ್ನು ಸೆರೆ ಹಿಡಿದ ಕಾರ್ತವೀರ್ಯಾರ್ಜುನನನ್ನು ಕೊಂದವನೂ ಕೂಡ ಸೋತ ಅಂತ. ಅವನು ಹೇಳ್ದ, ಭಾರಿ ಸಂತೋಷ ಅಂತ ಹೇಳ್ದ, ಇನ್ನು ನನಗೆ ಯಾವ ಸಮಸ್ಯೆನೂ ಇಲ್ಲ ಅಂತ. ಹನುಮಂತ ದೇವರು ಹೇಳಿದರು, ನೋಡು ನಿನ್ನನ್ನು ಹಿಡಿದವನನ್ನು ಕೊಂದವ ಅವನು ಸೋತ ಅಂತ ಆದರೆ ಎಷ್ಟು ಪರಾಕ್ರಮಿ ಇರಬಹುದು, ಆಲೋಚನೆ ಮಾಡು ಅಂತ. ರಾವಣ ಕೇಳಿದ, ಯಾರಿಂದ ಸೋತ ಅಂತ. ಆಗ ಹನುಮಂತ ದೇವರು ಹೇಳ್ತಾರೆ ರಾವಣನ ಹತ್ರ, ರಾವಣ ನೋಡು, ನೀನು ಸ್ನಾನಕ್ಕೆ ಹೋದಾಗ, ನದಿ ಸ್ನಾನಕ್ಕೆ ಹೋದಾಗ, ಮರೀಲಿಕ್ಕಾಗದೇ ಇದ್ದ ನದಿ ಸ್ನಾನಕ್ಕೆ ಹೋದಾಗ ಒಂದು ಇಂಚೂ ನೀರು ಕೊಡದೇ ಇರತಕ್ಕ ಆ ಕಾರ್ತವೀರ್ಯಾರ್ಜುನ ಸಾವಿರ ತೋಳಿನವ, ಅವನನ್ನು ಕೊಂದ ಪರಶುರಾಮನನ್ನು ಸೋಲಿಸಿದ ರಾಮನ ಭೃತ್ಯ ನಾನು ಅಂತ ಹನುಮಂತ ದೇವರು ತನ್ನ ಪರಿಚಯ ವಸ್ತುವನ್ನು ಹೇಳ್ತಾರೆ. ಅವೈ ದೂತ ಮಾಗತಂ ದುರಂತ ವಿಕ್ರಮಸ್ಯಮಂ, ದುರಂತ ಪರಾಕ್ರಮಿಯಾದ ರಾಮನ ದೂತ ನಾನು ಅಂತ. ಹೀಗೆ ಹನುಮಂತ ದೇವರ ವೈಭವವನ್ನು ಹೇಳ್ತಕ್ಕ ವೈಭವವನ್ನು ಆ ರಾಜರಾಜೇಶ್ವರ ತೀರ್ಥರು ಅದನ್ನು ದಾಖಲೆ ಮಾಡಿದ್ದಾರೆ. ರಾವಣ ಕೊನೆಗೆ ಅನ್ನು ಕೊಲ್ಲಬೇಕು ಅಂತ ತೀರ್ಮಾನ ಮಾಡ್ತಾನೆ. ಕೊನೆಗೆ ಬ ಬಾಲಕ್ಕೆ ಬೆಂಕಿ ಹಿಡಿತಾನೆ. ಆ ಬೆಂಕಿ ಕೊಟ್ಟರೆ ಹನುಮಂತ ದೇವರು ಆ ಖುಷಿ ಪಟ್ರಂತೆ. ಇಬ್ಬರು ಮಿತ್ರರನ್ನು ಒಟ್ಟು ಸೇರಿಸ್ತಾರೆ ಹೇಗೆ ಹಾಗಾಯ್ತಂತೆ. ಅವನು ಹನುಮಂತ ದೇವರು ಪುಚ್ಚಕ್ಕೆ ಬ ಬೆಂಕಿ ಹಿಡಿಯಿತು. ಅಲ್ಲಿದ್ದವರು ನಮ್ಮಂಥವರೆಲ್ಲ ಇದ್ದರು. ಆಗ ಹೇಳಿದ್ರಂತೆ, ಈ ಕೋತಿಗೆ ಅಧಿಕ ಪ್ರಸಂಗ ಯಾಕೆ ಅಂತ, ಬೇಕ್ ಬೇಕಿತ್ತ ಇದೆಲ್ಲ ಮಾತಾಡೋದು ಅಂತ. ಹನುಮಂತ ದೇವರು ಮಾತಾಡಲಿಲ್ಲ. ಒಂದು ಸುತ್ತು ಬಂದರಂತೆ. ಅವರ ಬೆಂಕಿಯಿಂದ ಇಡೀ ಲಂಕಾಪುರ ಸುಟ್ಟಿತು. ಇವತ್ತು ಹೇಳ್ತೇವೆ, ಎಲ್ಲಾದರೂ ಬೆಂಕಿ ಬಂದರೆ ಲಂಕಾದಹನ. ramayana ಇವತ್ತು ಜೀವಂತ ನೋಡಿ, ಲಂಕಾದಹನ, ಬೇರೆ ಯಾವ ದಹನ ಹೇಳೋದಿಲ್ಲ, ಲಂಕಾದಹನ ಅಂತ ಇವತ್ತು ನಮ್ಮ ಆಡುಭಾಷೆಯಲ್ಲಿ ಬಂದಿರತಕ್ಕಂಥದ್ದು. ಇಡೀ ಲಂಕೆ ಬಂಗಾರದ ಪಟ್ಟಣ ಅದು ಬೆಂಕಿಯಲ್ಲಿ ಕರಗಿ ನೀರಾಗಿ ಹೋಯಿತು ಅಂತ. ಹನುಮಂತ ದೇವರು ಒಂದು ಸುತ್ತು ಬಂದು ಪುನಃ ಅದೇ ಜಾಗದಲ್ಲಿ ಕೂತರಂತೆ. ಆಗ ನಮ್ಮಂಥವರು ಅಲ್ಲೇ ಇದ್ದರು ರಾಕ್ಷಸರು. ಅವರು ಹೇಳಿದ್ರಂತೆ, ನಾ ರಾವಣನಿಗೆ ಹೇಳಿದೆ, ಬೇಡ ಬೇಡ ಈ ಕೋತಿಯ ಸಾಹಸ, ಇನ್ನು ಯಾಕೆ ಬೇಕಿತ್ತು ಅಧಿಕ ಪ್ರಸಂಗ, ಹೀಗೆ ಆಗಬೇಕು ಅಂತ. ಆಗ ಈ ಕೋತಿಗೆ ಅಧಿಕ ಪ್ರಸಂಗ ಅಂತ ಹೇಳಿದ ಜನ ಇವತ್ತು ರಾವಣನ ಅಧಿಕ ಪ್ರಸಂಗ. ಹನುಮಂತ ದೇವರ ವೈಭವ ಅಂದರೆ ಇಷ್ಟಿತ್ತು.
ಅಲ್ಲಿ hanuman ದೇವರಿಗೆ ಒಂದ್ಸಲ ಆಲೋಚನೆ ಆಯ್ತಂತೆ, ಲಂಕೆನೇ ಸುಟ್ಟು ಹೋಯಿತು, ಸೀತಾದೇವಿಗೆ ಏನಾದರೂ ಆಯ್ತಾ ಅಂತ. hanuman ದೇವರು ಹೇಳಿದ್ರಂತೆ, ನನ್ನ ಬ್ರಹ್ಮಚರ್ಯ ಇದ್ದರೆ ಸೀತಾದೇವಿಗೆ ಏನೂ ಆಗಬಾರದು ಅಂತ. ಆಚೆ ಸೀತಾದೇವಿ ಶಿಂಶಬಾ ವೃಕ್ಷದ ಬುಡದಲ್ಲಿದ್ದರಂತೆ. ಅವರು ಬೆಂಕಿಯಿಂದ ಉರಿತಾ ಇದೆ ಲಂಕೆ, ನಮ್ಮ ಹನುಮ ಇನ್ನೂ ಹೋಗಲಿಲ್ಲ, ಹಾಗಾಗಿ ಹನುಮನಿಗೇನಾದರೂ ಆದೀತಾ? ಸೀತಾದೇವಿಯರು ಹೇಳಿದ್ರಂತೆ, ನನ್ನ ಪಾತಿವ್ರತ್ಯ ಇದ್ದರೆ ಹನುಮನಿಗೆ ಏನೂ ಆಗಬಾರದು ಅಂತ. ಆಚೆ ಹನುಮನಿಗೂ ಏನೂ ಆಗಲಿಲ್ಲ, ಸೀತಾದೇವಿಗೂ ಏನೂ ಆಗಲಿಲ್ಲ. ಹನುಮನ ಬ್ರಹ್ಮಚರ್ಯ, ಸೀತಾದೇವಿಯ ಪಾತಿವ್ರತ್ಯ ಅದ್ಭುತವಾದ್ದು ಅಂತ. ಇಡೀ ಲಂಕೆ ಸುಟ್ಟಿತು. ಅದನ್ನು ಮೀಡಿಯಾದವರು ಬಂದು ಕೇಳಿದ್ರಂತೆ ಹನುಮಂತ ದೇವರ ಹತ್ರ, ಯಾಕೆ ಹನುಮ ಇದೆಲ್ಲ ಯಾಕೆ ಹೀಗೆ ಮಾಡಿದಿ, ಈ ಲಂಕೆಯನ್ನು ಯಾಕೆ ಸುಡಬೇಕಿತ್ತು, ನೀನು ನಿನ್ನಷ್ಟಕ್ಕೆ ನಿನಗೆ ವಾಪಸ್ ಹೋಗ್ಬೋದಿತ್ತಲ್ಲ, ನಿನ್ನ ಕೆಲಸ ಆಯ್ತಲ್ಲ ಅಂತ. ಆಗ ಹನುಮಂತ ದೇವರು ಹೇಳಿದ್ರಂತೆ, ನಾವು ರಾಮದೇವರ ಹತ್ರ ಟ್ರೈನಿಂಗ್ ಆಗಿ ಬಂದವರು ಅಂತ. ಏನು ರಾಮದೇವರು ನಮಗೆ ಹೇಳಿದ್ದಾರೆ, ಯಾರಾದರೂ ನಿಮಗೆ ಏನಾದರೂ ಕೊಟ್ಟರೆ ಅದನ್ನು ಹಾಗೇ ತರಬೇಡಿ, ಅದಕ್ಕೊಂದಿಷ್ಟು ಹಾಕಿ ನೀವು ಕೊಟ್ಟು ಬನ್ನಿ ಅಂತ ರಾಮದೇವರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಹಾಗಾಗಿ ರಾವಣ ಕೊಟ್ಟ, ಅದು ಶತ್ರು ಕೊಟ್ಟಿರ್ತಕ್ಕ ಬೆಂಕಿ ಊರಿಗೆ ಬೇಡ ರಾವಣ, ಅದಕ್ಕೊಂದಿಷ್ಟು ಸೇರಿಸಿ ರಾವಣನಿಗೆ ನಾನು ಕೊಟ್ಟು ಬಂದೆ ಅಂತ ಹನುಮಂತ ದೇವರು ಹೇಳಬೇಕಾಗಿತ್ತು. ದುಷ್ಟರು ಕೊಟ್ಟದ್ದನ್ನು ಸ್ವೀಕಾರ ಮಾಡಬೇಡಿ, ಅವ್ರು ನೀರು ಕೊಟ್ಟರು ಬೇಡ, ಬೆಂಕಿ ಕೊಟ್ಟರು ಬೇಡ, ಅದನ್ನು ವಾಪಸ್ ಅವರಿಗೆ ಕೊಟ್ಟು ಇಡೀ ಲಂಕೆಯನ್ನು ಸುಟ್ಟು ಹನುಮಂತ ದೇವರು ಹೇಳಿದರು, ಈ ಬೆಂಕಿ ಇದು ಲಂಕೆಯನ್ನು ಸುಟ್ಟದ್ದಲ್ಲ, ಈ ಬೆಂಕಿ ಇದು ರಾಮದೇವರ ಮಂಗಳಾರತಿ ಅಂತ. ಇಡೀ ಸುಂದರಕಾಂಡದ ಒಂದು ಪ್ರಧಾನವಾದ ಘಟ್ಟದ ಮೂಲಕ ಇಡೀ ಲಂಕೆಯನ್ನು ಸುಟ್ಟು ಅದನ್ನು ರಾಮದೇವರಿಗೆ ಮಂಗಳಾರತಿ ಮಾಡಿದರು. ಇಡೀ ಲಂಕಾ ಪ್ರವೇಶ ಎಂಬಂತಹದ್ದು, ಸಮುದ್ರಯಾನ ಅನ್ನುವಂತಹದ್ದು, ಅದರ ಮೂಲಕ ಅಲ್ಲಿರ್ತಕ್ಕಂತಹ ದುಷ್ಟರ ನಿಗ್ರಹ ಮಾಡಿ ಹನುಮಂತ ದೇವರನ್ನು ಜಯಗಳಿಸಿದರು. ಇದು ರಾಮದೇವರ ಪೂಜೆ, ರಾಮದೇವರ ಮಂಗಳಾರತಿ, ರಾಮದೇವರ ಸೇವೆ ಅಂತ ಅದನ್ನು ಸಮರ್ಪಣೆ ಮಾಡಿ ಆ ಹನುಮಂತ ದೇವರು ವಾಪಸ್ ಬರ್ತಾರೆ. ಬರುವಾಗ ಕಪಿಗಳಿಗೆಲ್ಲ ಆನಂದ. ಯಾಕೆಂದರೆ ದೂರದಲ್ಲಿ ನೋಡಿಯೇ ಸಂತೋಷಪಟ್ಟರಂತೆ. ಯಾಕೆಂದರೆ ಅವರಿಗೆ ಗೊತ್ತಿಲ್ಲ, ಇನ್ನೂ ಹನುಮಂತ ದೇವರು ಹೇಳಲಿಲ್ಲ, ಮೆಸೇಜು ವಾಟ್ಸಪ್ಪಲ್ಲಿ ಬರಲಿಲ್ಲ. ಆದರೆ ಎಲ್ಲ ಕಪಿಗಳಿಗೆ ಖುಷಿ ಆಯ್ತಂತೆ. ಹೇಗೆಂದರೆ ಹನುಮಂತ ದೇವರು ಬರುವ ವೈಭವ ಅಂತ. ಹೇಗೆ ಅಂತಂದರೆ ಹನುಮಂತ ದೇವರು ಬಾಲ ಎತ್ತಿ ಬಂದಿದ್ರಂತೆ. ಅದನ್ನು ನೋಡಿ ತೀರ್ಮಾನ ಮಾಡಿದರು ಹನುಮ ಗೆದ್ದು ಬಂದಿದ್ದಾನೆ ಅಂತ. ಅದೊಂದು ನಿಯಮ, ಕಪಿಗಳು ಬಾಲ ಎತ್ತಿದರೆ ಗೆದ್ದಿದ್ದಾವೆ, ಬಾಲ ಮಡಚಿದರೆ ಸೋತಿದ್ದಾರೆ ಅಂತ. ಇವತ್ತು ಇದೆ ನೋಡಿ, ಯಾರಾದರೂ ಸೋತರೆ ಮಾತಾಡದಿದ್ದರೆ ನೋಡಿದ್ರಾ ಬಾಲ ಮಡಚಿ ಕೂತಿದ್ದಾನೆ, ಬಾಲನೇ ಇಲ್ಲ, ಬಾಲ ಮಡಚಿ ಕೂಡುದೇ ಅಲ್ಲಿಂದ. ಅಲ್ಲಿ ಗಾದೆ ಮಾತು ಇದೆ ನೋಡಿ. ಅಂದರೆ ಕಪಿಗಳಿಗೆ ಬಲ ಅಂತಂದರೆ ಬಾಲ, ಅದನ್ನು ಎತ್ತಿ ಬಂದಿದ್ದಾನೆ ಅಂದರೆ ಅದು ಜಯದ ಸಂಕೇತ ಅಂತ. ಹನುಮಂತ ದೇವರು ಬರ್ತಾರೆ, ಎಲ್ರಿಗೂ ಕು ಜೇನನ್ನು ಮಧುವನ್ನು ಕುಡಿಸ್ತಾರೆ. ರಾಮದೇವರ ಹತ್ರ ಬರ್ತಾರೆ, ಆ ಚೂಡಾಮಣಿಯನ್ನು ತಂದು ರಾಮದೇವರ ಪಾದಕ್ಕೆ ಸಮರ್ಪಣೆ ಮಾಡ್ತಾರೆ ಅಂತ. ಯಾರೋ ಒಬ್ಬ ಕೇಳಿದಂತೆ, ಅಲ್ಲ ಆ ಚೂಡಾಮಣಿಯನ್ನು ಚೂಡ ತಲೆಯಲ್ಲಿ ಧಾರಣೆ ಮಾಡಬೇಕಾದ್ದನ್ನು ಪಾದದಲ್ಲಿ ಯಾಕೆ ಇಟ್ಟ ಅಂತ. ಅದಕ್ಕೆ ನನ್ನಂಥವರೊಬ್ಬರು ವಿದ್ವಾಂಸ ಹೇಳಿದಂತೆ, ಅದು ಕಪಿ ಅಲ್ವ, ಅದಕ್ಕೆ ಗೊತ್ತಿಲ್ಲ ತಲೆಯಲ್ಲಿ ಯಾವುದು ಇಡಬೇಕು ಪಾದದಲ್ಲಿ ಇಡಬೇಕು ಗೊತ್ತಿಲ್ಲ ಅಂತ ಹೇಳ್ತಾರೆ. ಚೂಡಾಮಣಿ ಅದು ಸೀತೆಗೆ, ರಾಮನಿಗಲ್ಲ. ಸೀತೆಯ ಚೂಡಾಮಣಿ ರಾಮನ ತಲೆಯ ಮೇಲೆ ಇರುವುದಲ್ಲ, ರಾಮನ ಪಾದದಲ್ಲೇ ಇಡಬೇಕಾದ್ದು. ಅದು ಚೂಡಾಮಣಿಯನ್ನು ಹನುಮಂತ ದೇವರ ಪಾದದಲ್ಲಿ ಇಟ್ಟದ್ದಲ್ಲ, ಸೀತಾದೇವಿಯ ಮಸ್ತಕವನ್ನೇ ರಾಮದೇವರ ಪಾದದಲ್ಲಿ ಸಮರ್ಪಣೆ ಮಾಡಿ ಇಡೀ ಸುಂದರಕಾಂಡವನ್ನು ರಾಮದೇವರಿಗೆ ಸಮರ್ಪಣೆ ಮಾಡಿದ ಹನುಮಂತ ದೇವರ ಕತೆ ramayana ವಿಷ್ಣು ಸಹಸ್ರನಾಮದಲ್ಲಿ ಉದ್ಭವ ಸುಂದರ ಸುಂದಃ ರತ್ನನಾಭ ಸುಲೋಚನ ಸುಂದರ ಅನ್ನುವ ಇಡೀ ಸುಂದರಕಾಂಡದ ಸುಂದರವಾದ ಕಥೆಯನ್ನು ಆ ವಿಷ್ಣು ಸಹಸ್ರನಾಮ ಸೆರೆ ಹಿಡಿದಿದೆ. ಭಗವಂತನನ್ನು, ವಾಯುದೇವರನ್ನು ಸುಂದರ ಅಂತ ನಾವು ಉಪಾಸನೆ ಮಾಡಿ ಹನುಮಂತ ದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು.